ಹಾಯ್ ಆಲ್, ನಮಸ್ಕಾರ. Welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಅಜಿತ್ ಮತ್ತು ಭೂಮಿಯವರನ್ನು ಒಂದು ಮಾಡೋಕೆ ಅಂತ ಸತ್ಯ ಮತ್ತು ನಚ್ಚಿಯವರು ಒಂದು ಪ್ಲ್ಯಾನ್ನ ಮಾಡಿರ್ತಾರೆ. ಅದೇನೆಂದರೆ, ಭೂಮಿ ಜೀವನದಲ್ಲಿ ಒಂದು ಸ್ಟ್ರಾಂಗ್ ಹೀರೋ ಬರಬೇಕು. ಇದರಿಂದ ಅಜಿತ್ಗೆ ನಾನು ಎಲ್ಲಿ ಭೂಮಿನ ಕಳ್ಕೊಂಡು ಬಿಡ್ತೀನೋ ಅನ್ನೋ ಭಯ ಸ್ಟಾರ್ಟ್ ಆಗುತ್ತೆ. ಆಗ ತನ್ನ ಮನಸ್ಸಲ್ಲಿರೋ ಪ್ರೀತಿನ ಭೂಮಿ ಮುಂದೆ ಹೇಳ್ಕೊಳ್ಬೇಕು ಅನ್ನೋದು ಅವ್ರಿಗೆ ಯೋಚನೆ ಆಗಿರುತ್ತೆ. ಮೇನ್ ಉದ್ದೇಶ ಅಂದರೆ ಅವನಿಗೆ ಜಲಸಿ ಫೀಲ್ ಆಗಬೇಕು. ಭೂಮಿ ಲೈಫಲ್ಲಿ ಯಾರಾದರೂ ಬಂದರೆ ಅವನಿಗೆ ಜಲಸಿ ಫೀಲ್ ಆಗಬೇಕು ಅನ್ನೋದೇ ಅವರ ಮೇನ್ ಇಂಟೆನ್ಷನ್ ಆಗಿರುತ್ತೆ. ಹಾಗೆ ಇಲ್ಲಿ ಮನೆಯವರೆಲ್ಲರೂ ಬೆಳಗ್ಗೆ ಟಿಫಿನ್ ಮಾಡ್ತಾ ಇರ್ತಾರೆ. ಅಜಿತ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ಏನಿರುತ್ತೆ ಅಂದರೆ, ಕಾರ್ಪೊರೇಟರ್ ಕಡೆಯವರು ಬಂದು ಗಲಾಟೆ ಮಾಡ್ತಿದ್ದಾರೆ, ನೀವು ತಕ್ಷಣ ಬರಬೇಕು ಅಂತ ಇರುತ್ತೆ. ಆಗ ಅಜಿತ್ ಅವರು ತಕ್ಷಣ ಹೋಗಿ ಹೊರಡೋಕ್ಕೆ ರೆಡಿ ಆಗ್ತಾರೆ. ಆಗ ಭೂಮಿಯವರು ನಾನು ಸಹ ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಅಜಿತ್ ಬೇಡ ಅಂತ ಹೇಳ್ತಾರೆ. ಅವರು ಜನ ಸರಿ ಇಲ್ಲ, ನೀನು ನನ್ನ ಹೆಂಡತಿ ಅಂತ ಎಲ್ರಿಗೂ ಗೊತ್ತಿದೆ, ನಿನಗೆ ಅಲ್ಲಿ ಪ್ರಾಬ್ಲಮ್ ಆಗಬಹುದು, ನೀನು ಮನೆಯಲ್ಲೇ ಇರು ಅಂತ ಅವರ ಒಂದು ಪ್ರೀತಿನ ಹಾಗೆ ಕಾಳಜಿಯನ್ನು ತೋರಿಸ್ತಾರೆ. ಹಾಗೆ ಇಲ್ಲಿ ಅಪೇಕ್ಷೆಗೆ ಇದನ್ನು ಕೇಳಿ, ಓ ಇವಳಲ್ಲಿ ಹೋದರೆ ಪ್ರಾಬ್ಲಮ್ ಆಗತ್ತಾ, ಇದೇ ನಂಗೆ ಬೇಕು, ಇವಳನ್ನು ಹೇಗಾದರೂ ಮಾಡಿ ಕಳಿಸ್ಬೇಕಲ್ಲ ಅಂತ ಮನಸ್ಸಲ್ಲೇ ಪ್ಲ್ಯಾನನ್ನು ರೂಪಿಸ್ತಾ ಇರ್ತಾರೆ. ಈ ಕಡೆ ಸ್ಪಂದನ ಅವರು ಅಜಿತ್ ನನಗಾಗಿ ಎಷ್ಟೊಂದು ರಿಸ್ಕ್ ತೊಗೊಳ್ತಿದ್ದಾರೆ ಅಂತ ಅವ್ರಿಗೆ ತುಂಬ thanks ಹೇಳ್ತಾರೆ. ಹಾಗೆ ಕಣ್ಣೀರನ್ನು ಹಾಕ್ತಾರೆ. ಹಾಗೆ ಈ ಕೇಸ್ನಲ್ಲಿ ಗೆಲ್ತಾರೆ ಅಜಿತ್ ಅವರು ಅನ್ನೋದು ಗೊತ್ತಾಗತ್ತೆ. ಆಕೆಗೆ ಧೈರ್ಯನೂ ತುಂಬ್ತಾರೆ ಅಜಿತ್ ಅವರು. ಆಮೇಲೆ ಅಜಿತ್ ಅವರು ಹೊರಡೋಕ್ಕೆ ರೆಡಿ ಆಗ್ತಾರೆ. ಭೂಮಿ ಅವರನ್ನು ತಡೆದು ಹುಷಾರು ಸಾಹೇಬ್ರೆ ಅಂತ ಹೇಳ್ತಾರೆ. ಇವರಿಬ್ಬರು ಪ್ರೀತಿನ ನೋಡಿ ನಚ್ಚಿಯವರು ಗಂಡ ಹೆಂಡತಿ ಸೆಂಟಿಮೆಂಟ್ ನಂಗೆ ನೋಡೋಕ್ಕಾಗ್ತಿಲ್ಲ ಅಂತ ಕಿಡ್ಡಿಂಗ್ ಮಾಡ್ತಾರೆ. ಅದಾದಮೇಲೆ ಅಜಿತ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಟಿವಿನಲ್ಲಿ ಅಜಿತ್ ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇರೋ ಸುದ್ದಿನ TV channel ಅವರು ತೋರಿಸ್ತಾ ಇರ್ತಾರೆ. ಇದನ್ನು ನೋಡಿ ಶ್ರವಣ್ ಅವರು ತುಂಬಾ ಖುಷಿ ಪಡ್ತಿರ್ತಾರೆ. ಹಾಗೆ ಸಂಗೀತ ಅವರು ತುಂಬ ಖುಷಿ ಪಡ್ತಿರ್ತಾರೆ. ಅಜಿತ್ ಇನ್ನು ಮುಂದೆ ತುಂಬ ಹುಷಾರಾಗಿರಬೇಕು ಅಂತ ಆತಂಕನೂ ಸಹ ಕ್ರಿಯೇಟ್ ಆಗುತ್ತೆ. ಭೂಮಿ ಅಜಿತ್ ಅವ್ರಿಗೆ ಕಾಲನ್ನು ಮಾಡ್ತಾಳೆ, ಬಟ್ ಪಿಕ್ ಮಾಡೋದಿಲ್ಲ. ಇದರಿಂದ ಭೂಮಿಗೆ ಟೆನ್ಷನ್ ಜಾಸ್ತಿನೇ ಆಗುತ್ತೆ. ಇಲ್ಲಿ ಅದಕ್ಕೆ ಶಾರದಾ ಅವರಂತೆಯೇ ಭೂಮಿ ಕೂಡ ಅಜಿತ್ಗೋಸ್ಕರ ಭಯ ಪಡ್ತಿರೋದಾಗಿ ಹೇಳ್ಕೊಳ್ತಾರೆ. ಅದೇ ಟೈಮ್ನಲ್ಲಿ ಅಜಿತ್ ಇನ್ನೊಮ್ಮೆ ನನ್ನ ಬಳಿ ಮಾತು ಬಿಡಲಿ, ಆಗ GK questions ಕೇಳಿ ಅವನಿಗೆ ಪಾಠ ಕಲಿಸೋದಾಗಿ ಭೂಮಿ ಮನಸ್ಸಲ್ಲೇ ಅಂದ್ಕೊಂಡು ಬಟ್ಟೆ ಮಡಚ್ತಾ ಇರ್ತಾಳೆ. ಹಾಗೆಯೇ ಇಲ್ಲಿ ಒಂದು ಮುಖ್ಯವಾದ ಸುದ್ದಿ ಕೇಳಿಬರತ್ತೆ. ಅದನ್ನು ಕೇಳಿ ಭೂಮಿ ಗಾಬರಿ ಆಗಿಬಿಡ್ತಾಳೆ. ಕಾರ್ಪೊರೇಟರ್ ಕಡೆಯವರು ಸ್ಟೇಷನ್ ಮುಂದೆ ಬಂದು ಗಲಾಟೆ ಮಾಡಿ ಇನ್ಸ್ಪೆಕ್ಟರ್ ಅಜಿತ್ ಮೇಲೆ ಕಲ್ಲು ತೂರಾಡಿದ್ದಾರೆ ಅಂತ, ಹಾಗೆ ಅವರ ಹಣೆಗೆ ತುಂಬ ಗಾಯ ಆಗಿದೆ ಅಂತ ಚಾನಲ್ ಅವರು ಹೇಳ್ತಿರ್ತಾರೆ. ತಕ್ಷಣ ಭೂಮಿ ಅಜಿತ್ಗೆ ಕಾಲ್ ಮಾಡ್ತಾರೆ, ಬಟ್ ಅವರು ಪಿಕ್ ಮಾಡೋದೇ ಇಲ್ಲ. ಲಕ್ಷ್ಮಿ ಅವ್ರಿಗೆ ಕಾಲ್ ಮಾಡಿದಾಗ ಲಕ್ಷ್ಮಿ ಅವರು ಕಾಲನ್ನು ಪಿಕ್ ಮಾಡಿ ಇಲ್ಲಿ ತುಂಬ ಗಲಾಟೆ ಇದೆ ಅಂತ ಹೇಳಿಬಿಟ್ಟು ಕಾಲನ್ನು ಕಟ್ ಮಾಡ್ತಾರೆ. ಸತ್ಯಣ್ಣ ಅವ್ರಿಗೂ ಸಹ ಭೂಮಿ ಕಾಲನ್ನು ಮಾಡ್ತಾರೆ, ಅವರು ಸಹ ಪಿಕ್ ಮಾಡೋದೇ ಇಲ್ಲ. ಇಲ್ಲಿ ಗಲಾಟೆ ವಾತಾವರಣನ ಅಜಿತ್ ನಿಭಾಯಿಸೋಕೆ ಪ್ರಯತ್ನ ಮಾಡ್ತಾ ಇದ್ದರೂ ಅವ್ರಿಗೆ ಕಲ್ಲು ತೂರಾಟದಲ್ಲಿ ಗಾಯ ಆಗಿರುತ್ತೆ. ಟಿವಿನಲ್ಲಿ ಅಜಿತ್ಗೆ ಹಣೆಗೆ ಕಲ್ಲೇಟು ಬಿದ್ದ ಸುದ್ದಿ ಭೂಮಿ ಕಿವಿಗೆ ಬೀಳುತ್ತೆ. ತಕ್ಷಣ ತುಂಬಾ ಭಯ ಆಗುತ್ತೆ. ತಕ್ಷಣ ಸ್ಟೇಷನ್ಗೆ ಹೋಗೋಕ್ಕೆ ಅಂತ ರೆಡಿ ಆಗ್ತಾಳೆ. ಭೂಮಿ ಹೊರಡೋಕೆ ರೆಡಿಯಾದಾಗ ದೇವಯಾನಿಯವರು ಅಡ್ಡ ಬಂದು ಮನೆಯವ್ರಿಗೆ ಹೇಳಿದ್ರೆ ಎಲ್ಲರೂ ಗಾಬರಿ ಆಗ್ತಾರೆ. ಅಜಿತ್ ಸ್ಟ್ರಾಂಗ್ ಇದ್ದಾನೆ, ನೀನು ಹೋಗಬೇಡ ಅಂತ ಜಸ್ಟ್ ಡ್ರಾಮಾ ಮಾಡೋಕ್ಕೆ ತಡೀತಾಳೆ. ಆದರೆ ಭೂಮಿಯವರು ನನಗೆ ಅವರನ್ನು ನೋಡೋ ತನಕ ನನಗೆ ಸಮಾಧಾನ ಇಲ್ಲ ಅಮ್ಮ ಅಂತ ಹೇಳಿ ಕಣ್ಣೀರನ್ನು ಹಾಕ್ತಾರೆ. ಈ ಕಡೆ ದೇವಯಾನಿಯವರು ಭೂಮಿಯನ್ನು ಒಬ್ಬಳನ್ನೇ ಹೊರಗಡೆ ಕಳಿಸೋಕೆ
ಹಾಗೆ ಇಲ್ಲಿ ಅಜಿತ್ ಅವ್ರಿಗೆ ಕಾಲನ್ನು ಮಾಡ್ತಾರೆ ಭೂಮಿ, ಆದರೆ ಅವರು ಪಿಕ್ ಮಾಡೋದಿಲ್ಲ. ಆಗ ಅವರು ನಾನೇ ಹೋಗಬೇಕು ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಯಾರಿಗೂ ಹೇಳ್ದೇನೆ ಮನೆಯಿಂದ ಹೊರಟೋಗ್ತಾರೆ. ಭೂಮಿ ಸೆಕ್ಯೂರಿಟಿ ಕಣ್ಣನ್ನು ತಪ್ಪಿಸಿ ಹೊರಗಡೆ ಬರ್ತಾರೆ. ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವ್ರ ಕಣ್ಣಿಗೆ ಒಂದು ಸೈಕಲ್ ಕಾಣಿಸುತ್ತೆ. ಅದನ್ನೇ ತಗೊಂಡು ಭೂಮಿ ಸ್ಟೇಷನ್ ಕಡೆ ಹೊರಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಶ್ರವಣ್ ಮತ್ತು ದೇವಯಾನಿ ಮಾತಾಡ್ತಿರ್ತಾರೆ. ದೇವಯಾನಿ ಸುಳ್ಳು ಸುಳ್ಳು ಹೇಳಿ ಅವರನ್ನು ನಂಬಿಸ್ತಾಳೆ. ಅದೇ ಟೈಮ್ನಲ್ಲಿ ಭೂಮಿ ಕಾಣ್ತಿಲ್ಲ ಅಂತ ಸಂಗೀತ ಅವರು ಬಂದು ತುಂಬ ಡಿಸ್ಟರ್ಬ್ ಆಗಿ ಹೇಳ್ತಿರ್ತಾರೆ. ನಚ್ಚಿ ಅವರು ಸೆಕ್ಯೂರಿಟಿನ ವಿಚಾರಿಸ್ತಾರೆ. ಭೂಮಿ ಹೊರಗಡೆ ಹೋಗಿಲ್ಲ ಅಂತ ಹೇಳ್ತಾರೆ. ಆದ್ರೂ ಅಲ್ಲಿ ಸೈಕಲ್ ಕಾಣಿಸ್ದೇ ಇರೋದನ್ನು ನೋಡಿ ಹೌದು ಭೂಮಿ ಅದಕ್ಕೆ ಖಂಡಿತವಾಗ್ಲೂ ಹೊರಗಡೆ ಹೋಗಿದ್ದಾರೆ ಅಂತ ಶ್ರವಣ್ ಅವ್ರಿಗೆ ನಚ್ಚಿ ಅವರು ತಿಳಿಸ್ತಾರೆ. ಭೂಮಿನ ಹುಡುಕೊಂಡು ಶ್ರವಣ್ ಮತ್ತು ನಚ್ಚಿ ಅವರು ಕೂಡ ಹೊರಡೋಕ್ಕೆ ರೆಡಿ ಆಗ್ತಾರೆ. ದೇವಯಾನಿ ಪ್ಲ್ಯಾನ್ ಕೂಡ ಫ್ಲಾಪ್ ಆಗೋಕ್ಕೆ ರೆಡಿ ಆಗ್ತಿರತ್ತೆ. ಅದನ್ನ ನೋಡಿ ದೇವಯಾನಿಗೆ ಸಖತ್ ಕೋಪ ಬರ್ತಿರತ್ತೆ. ಸೈಕಲ್ ಪಂಚರ್ ಆಗಿಬಿಡತ್ತೆ. ಹಾಗಾಗಿ ಭೂಮಿ ನಡ್ಕೊಂಡೆ ಸ್ಟೇಷನ್ ಕಡೆ ಬರ್ತಿರ್ತಾಳೆ. ಅದೇ ಟೈಮ್ಗೆ ರೌಡಿಗಳು ಅವಳನ್ನು ನೋಡಿ ರೇಗಿಸ್ತಿರ್ತಾರೆ. ಈ ಬೆಣ್ಣೆ ಹೇಗಿದ್ದಾಳೆ ನೋಡ್ಕಣೋ ಅಂತ ಮಾತಾಡಿ ಅವಳನ್ನು ಛೇಡಿಸ್ತಿರ್ತಾರೆ. ಇದೇ ಅಪಾಯಕಾರಿ ಸನ್ನಿವೇಶದಲ್ಲಿ ವಿಕ್ರಮ್ ಅವರು ಭೂಮಿನ ಕಾಪಾಡೋಕೆ ಬಂದೇ ಬಿಡ್ತಾರೆ.
ರೌಡಿಗಳಿಂದ ಅಪಾಯದಲ್ಲಿರೋ ಭೂಮಿನ ಕಾಪಾಡೋಕ್ಕೆ ವಿಕ್ರಮ್ ಬಂದಾಗ ಇಂದಿನ ಸಂಚಿಕೆ ಮುಕ್ತಾಯವಾಗತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನೀವು ತಿಳ್ಕೋಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ, bye, take care, love you all guys, thank you so much.